ನಮಸ್ಕಾರ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನೆಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಭಾರತದ ಸಂವಿಧಾನದ ಬಗ್ಗೆ ಸರಳವಾಗಿ ತಿಳಿದುಕೊಳ್ಳೋಣ. ಸಂವಿಧಾನ ಅಂದರೆ ದೇಶದ ಒಂದು ನಿಯಮ ಪುಸ್ತಕ. ನಮ್ಮ ಜೀವನ, ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಹೇಗೆ ಕಾಪಾಡಿಕೊಳ್ಬೇಕು ಅನ್ನೋದನ್ನು ಇದು ಹೇಳುತ್ತೆ. ನಮ್ಮ ದೇಶ ಭಾರತವನ್ನು ಇಂದು ವಿಶ್ವದ ದೊಡ್ಡ ಪ್ರಜಾಸತ್ತಾತ್ಮಕ ರಾಷ್ಟ್ರ ಅಂತ ಕರೆಯಲಾಗುತ್ತಿದೆ. ಇದರ ಅಡಿಪಾಯವೇನು ಅಂದರೆ ಅದು ಭಾರತೀಯ ಸಂವಿಧಾನ. ಸಂವಿಧಾನ ಯಾವಾಗ ಹೇಗೆ ಶುರುವಾಯಿತು ಅಂತ ನೋಡೋದಾದರೆ, ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಭಾರತ ಸ್ವಾತಂತ್ರ್ಯ ಪಡೆದಾಗ ಹೊಸ ದೇಶವನ್ನು ಮುನ್ನಡೆಸಲು ಒಂದು ಬಲವಾದ ಕಾನೂನಿನ ಚೌಕಟ್ಟು ಬೇಕಿತ್ತು. ಅದಕ್ಕಾಗಿ ಸಂವಿಧಾನ ಸಭೆ ರಚಿಸಲಾಯಿತು. ಈ ಸಭೆಯಲ್ಲಿ ದೇಶದ ಎಲ್ಲ ಭಾಗಗಳಿಂದ ಆಯ್ಕೆಯಾದ ಪ್ರತಿನಿಧಿಗಳು ಕೂಡ ಸೇರಿದ್ರು. ಅವರು ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಶ್ರಮಿಸಿ ಪ್ರತಿಯೊಂದು ಅಂಶದ ಮೇಲೆ ಚರ್ಚೆ ಮಾಡಿ ನಮ್ಮ ದೇಶಕ್ಕೆ ಸೂಕ್ತವಾದ ಸಂವಿಧಾನವನ್ನು ರಚಿಸಿದರು. ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು doctor B R Ambedkar ಅವರು. ಅವರನ್ನು ನಾವು ಭಾರತದ ಸಂವಿಧಾನ ಶಿಲ್ಪಿ ಎಂದು ಕರೆಯುತ್ತೇವೆ. ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಈ ಸಂವಿಧಾನ ಜಾರಿಗೆ ಬಂತು. ಅದಕ್ಕಾಗಿ ಪ್ರತಿ ವರ್ಷ ನಾವು ಆ ದಿನವನ್ನು ಗಣರಾಜ್ಯೋತ್ಸವವಾಗಿ ಆಚರಿಸುತ್ತೇವೆ. ಸಂವಿಧಾನದ ವಿಶೇಷತೆ ಏನು ಅಂತ ನೋಡೋದಾದರೆ, ನಮ್ಮ ಸಂವಿಧಾನ ವಿಶ್ವದ ಅತಿ ದೊಡ್ಡ ಅಖಿಲ ಸಂವಿಧಾನ. ಇದರಲ್ಲಿ ನಾನೂರ ಎಪ್ಪತ್ತಕ್ಕೂ ಹೆಚ್ಚು ಲೇಖನಗಳು, ಅನೇಕ ತಿದ್ದುಪಡಿ ಕಾಯ್ದೆಗಳಿವೆ. ಸಂವಿಧಾನ ಪುಸ್ತಕದಲ್ಲಿ ಮೊದಲು ಬರುವ ಪ್ರಸ್ತಾವನೆ ಎಂದರೆ ಭಾರತವು ಸಾವೆರಿನ್ ಅಂದರೆ ಸಾರ್ವಭೌಮ, ಸೋಷಲಿಸ್ಟ್ ಅಂದರೆ ಸಮಾಜವಾದಿ, ಸೆಕ್ಯುಲರ್ ಅಂದರೆ ಧರ್ಮ ನಿರಪೇಕ್ಷ ಹಾಗೂ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಅಂದರೆ ಪ್ರಜಾಸತ್ತಾತ್ಮಕ ಗಣರಾಜ್ಯ ಎಂದು ಘೋಷಿಸಲಾಗಿದೆ. ಸಂವಿಧಾನವು ಪ್ರತಿಯೊಬ್ಬ ನಾಗರಿಕನಿಗೂ ಕೆಲವು ಹಕ್ಕುಗಳನ್ನು ಖಚಿತಪಡಿಸಿದೆ. ಅವನ್ನು ನಾವು ಮೂಲಭೂತ ಹಕ್ಕುಗಳು ಅಂತ ಕರೆಯುತ್ತೇವೆ. ಅವುಗಳು ಯಾವುದೆಂದರೆ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಬದ್ಧ ಪರಿಹಾರದ ಹಕ್ಕು. ಈ ಹಕ್ಕುಗಳು ನಮ್ಮನ್ನು ಭದ್ರವಾಗಿಡುತ್ತವೆ ಮತ್ತು ಯಾವ ಸರ್ಕಾರವೂ ನಮ್ಮ ಹಕ್ಕುಗಳನ್ನು ಉಲ್ಲಂಘಿಸಲು ಸಾಧ್ಯವಿಲ್ಲ. ಈ ಹಕ್ಕುಗಳ ಜೊತೆಗೆ ನಾವು ಕೆಲವು ಮೂಲಭೂತ ಕರ್ತವ್ಯಗಳನ್ನು ಕೂಡ ಪಾಲಿಸಬೇಕಾಗಿದೆ. ಉದಾಹರಣೆಗೆ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ರಾಷ್ಟ್ರ ಚಿಹ್ನೆಗಳಿಗೆ ಗೌರವ ಕೊಡುವುದು, ಪರಿಸರ ಮತ್ತು ಪ್ರಕೃತಿಯನ್ನು ಸಂರಕ್ಷಿಸುವುದು, ವೈಜ್ಞಾನಿಕ ಮನೋಭಾವ ಬೆಳೆಸಿಕೊಳ್ಳುವುದು, ದೇಶದ ಏಕತೆ, ಸಹೋದರತ್ವ ಕಾಪಾಡುವುದು, ಸಂವಿಧಾನ ಮತ್ತು ಅದರ ಆದರ್ಶಗಳಿಗೆ ಬದ್ಧರಾಗಿರುವುದು. ಹೀಗಾಗಿ ನಾವು ಹಕ್ಕುಗಳನ್ನು ಚಲಾಯಿಸುವಾಗ ಕರ್ತವ್ಯಗಳನ್ನು ಮರೆಯಬಾರದು. ಸಂವಿಧಾನ ನಮ್ಮ ದೇಶದ ಮಾರ್ಗಸೂಚಿ ಪುಸ್ತಕ. ಇದು ಇಲ್ಲದಿದ್ದರೆ ಸರ್ಕಾರ ಹೇಗೆ ನಡೆಯಬೇಕು, ಜನರಿಗೆ ಯಾವ ಹಕ್ಕುಗಳಿವೆ, ಯಾವ ನಿಯಮವನ್ನು ಪಾಲಿಸಬೇಕು, ಇವೆಲ್ಲದರಲ್ಲೂ ಗೊಂದಲ ಉಂಟಾಗ್ತಿತ್ತು.
ಸಂವಿಧಾನದಿಂದಲೇ ಸರ್ಕಾರದ ಮೂರು ಅಂಗಗಳು ಅಂದರೆ ವಿಧಾನಮಂಡಲ, ಕಾರ್ಯಾಂಗ ಮತ್ತು ನ್ಯಾಯಾಂಗ ತಮ್ಮ ತಮ್ಮ ಕೆಲಸವನ್ನು ಸರಿಯಾಗಿ ಮಾಡುತ್ತವೆ. ಸಂವಿಧಾನ ಕೇವಲ ಕಾನೂನುಗಳ ಪುಸ್ತಕವಲ್ಲ, ಅದು ನಮ್ಮ ಸ್ವಾತಂತ್ರ್ಯದ ಚಿಹ್ನೆ, ನಮ್ಮ ಹಕ್ಕುಗಳ ಕವಚ, ನಮ್ಮ ಕರ್ತವ್ಯದ ನೆನಪು. ಪ್ರತಿ ಭಾರತೀಯನು ತನ್ನ ಸಂವಿಧಾನದ ಬಗ್ಗೆ ಹೆಮ್ಮೆ ಪಡಬೇಕು, ಅದನ್ನು ತಿಳಿದುಕೊಳ್ಳಲು ಬೇಕು. ಯಾಕೆಂದರೆ ನಾವು ಸಂವಿಧಾನವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ನಿಜವಾದ ಪ್ರಜಾಸತ್ತಾತ್ಮಕ ರಾಷ್ಟ್ರವನ್ನ ಕಟ್ಟಬಹುದು. ನಾವು ಭಾರತೀಯರು, ನಮ್ಮ ಶಕ್ತಿ ನಮ್ಮ ಸಂವಿಧಾನ. ಅದನ್ನು ಗೌರವಿಸುವುದು, ಪಾಲಿಸುವುದು ನಮ್ಮೆಲ್ಲರ ಹೊಣೆಗಾರಿಕೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.